ನಿಮ್ಗೇನಾದರೂ ಒಂದೇ ಒಂದು ಥಾಟ್ ಬಂತು ಅನ್ಕೊಡ್ರಿ, ಒಂದ್ ವೇಳೆ ನಂದು ಆಗ್ಲಿಲ್ಲ ಅಂದ್ರೆ ಅಯ್ಯೋ ಆಮೇಲೆ ಏನು, ಈ ಒಂದು ಥಾಟ್ ಏನಿದೆಲ್ಲ ಆ ಒಂದು ಕಲ್ ತಗೊಂಡು ನೀರಿಗೆ ಎಸಿತೀರಿ, ಜಸ್ಟ್ ಆ ಒಂದ್ ಕಲ್ಲಿಂದ ಅಲೆಗಳು ಹೆಂಗಿರ್ತಾವಲ್ಲ ಹಂಗೆ ಥಾಟ್ಸ್ಗಳು ಬರ್ತಾ ಹೋಗುತ್ತೆ. ಒಂದ್ ವೇಳೆ ನಂದು ಜಾಬ್ ಆಗ್ಲಿಲ್ಲ ಅಂದ್ರೆ ಮುಂದೆ ನನ್ನ ಭವಿಷ್ಯ ಹೆಂಗೆ, ಇಷ್ಟೇ ಸಾಕು ನಿಮ್ ನೆಮ್ಮದಿ ಹಾಳು ಮಾಡೋದಕ್ಕೆ. ಯಾವತ್ತೂ ಆ ಥರ ನೆಗೆಟಿವ್ ಯೋಚನೆ ಮಾಡಬಾರ್ದು. ವಿಜುವಲೈಸೇಷನ್ ಮಾಡ್ಕೋಬೇಕು, ನನ್ನ ಜಾಬ್ ಆಯ್ತು, ನಾನು PSI ಆಗಿದ್ದೀನಿ, PSI ಆದ್ಮೇಲೆ ಸೊ ನನ್ನ ಲೈಫ್ ಈ ಥರ ಇದೆ ಇದೆ, ಬರೇ ನೀವು ಪಾಸಿಟಿವೇ ಇರಬೇಕು, ಆಯ್ತಾ? ಸೊ ನೀವು ಈ ಓದೋ ಟೈಮಲ್ಲಿ ನೆಗೆಟಿವ್ ಯೋಚನೆ ಮಾಡಿದ್ರೆ, ಸರ್ ನಮ್ದು ಎರಡೂ ಇರಬೇಕಲ್ಲ, ಇಲ್ಲ, ಪ್ಲಾನ್ ಬಿ ಇರಬೇಕು ಅಂತ ಹೇಳ್ತಾರೆ. ಈ ಪ್ಲಾನ್ ಎ ಈ ಫೀಲ್ಡಿಗೆ ಬಂದ್ರೆ ಮತ್ತೆ ಪ್ಲಾನ್ ಬಿ ಇಟ್ಕೋಬೇಡ್ರಿ, 100% ಕೊಟ್ಬಿಡಿ. ಪ್ಲಾನ್ ಬಿ ಬೇಡ ಬೇಡ, 100% ಕೊಡ್ರಿ. ಆಗ್ಲಿಲ್ಲ ಅಂದ್ರೆ ಇಲ್ಲಿ ಈ ಫೀಲ್ಡಲ್ಲಿ ಏನೋ ಬಿದ್ದು ಏನು ಜ್ಞಾನ ಪಡ್ಕೊಂಡಿರ್ತಾರಲ್ಲ ಅವ್ನು ಯಾವತ್ತೂ ಲಾಸ್ ಇಲ್ಲ, ಅವ್ನು ಯಾವುದೇ ಬೇರೆ ಫೀಲ್ಡಲ್ಲಿ ಹೋದ್ರೂ ಸಕ್ಸಸ್ ಪಡ್ಕೋತಾನೆ, ಆಯ್ತಾ? ಇದರಲ್ಲಿ ಬೆಸ್ಟ್ ಕೊಡಿ ನಿಮ್ದು. ಆದ್ರೆ ನೆಗೆಟಿವ್ ಥಾಟ್ಸ್ ಮಾತ್ರ ಎಂಟರ್ಟೈನ್ ಮಾಡಬೇಡಿ. ಯಾವತ್ತು ಹೇಳ್ತೀನಿ ನೋಡ್ರಿ, ವೋಟ್ ಹಾಕ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ವೋಟ್ ಹಾಕಿ. ಯಾಕಂದ್ರೆ ಈಗ ನೀವು ಕೇಳ್ತೀರಾ, ಯಾರಾದ್ರೂ ವೋಟ್ ಹಾಕಿದವ್ರು ಕೇಳ್ತೀರಾ, ನಮ್ಗೆ ಜಾಬ್ ಇಲ್ಲ, ನಿಮ್ಗೆ ನಾವು ವೋಟ್ ಹಾಕಿರೋದು ಏನಕ್ಕೆ, ನೀವು ನಮ್ಗೆ ಸರಿಯಾದ ಟೈಮಿಗೆ ನೋಟಿಸ್ ತರ್ತೀರಾ, ನಮಗೆ ಜಾಬ್ ಕೊಡ್ತೀರಾ ಅಂತ ನಾವು ನಿಮ್ಗೆ ವೋಟ್ ಹಾಕಿದ್ದೆ. ಈಗ ಕೇಳ್ತೀರಾ? ಕೇಳಲ್ಲ. ಆ ಟೈಮಲ್ಲಿ ಜಾತಿ ಎಲ್ಲ ಬಿಟ್ಟು, ಜಾತಿ ಧರ್ಮ ಎಲ್ಲ ಬಿಟ್ಟು ಯಾರು ನಮಗೋಸ್ಕರ ಕೆಲಸ ಮಾಡ್ತಾರೆ ಅಂಥವ್ರಿಗೆ ವೋಟ್ ಹಾಕ್ಬೇಕು ಅಂತ ಏನಾದ್ರು ನೀವು ಮಾಡಿದ್ರೆ ಇಷ್ಟೊತ್ತಿಗೆ ನೀವು ಆರಾಮಾಗಿ ಎಕ್ಸಾಮ್ ಬರೀತಾ ಇದ್ರಿ. ಅನುಭವಿಸ್ಬೇಕು ನಾವೀಗ, ಏನು ಮಾಡೋಕ್ಕಾಗಲ್ಲ. ಯಾರಿಗ್ ನಮ್ ಚಿಂತೆ ಇದೆ ಹೇಳ್ರಿ? ಯಾರಿಗಾದ್ರೂ ಇದಾನೆ ನಮಗೆ? ಹೌದಪ್ಪ, ನಮ್ ಜನ ನಮ್ಗೆ ವೋಟ್ ಹಾಕಿದ್ದಾರೆ, ಅವ್ರು ತೊಂದ್ರೆಯಲ್ಲಿದ್ದಾರೆ, ಅವ್ರಿಗೋಸ್ಕರ ಏನಾದ್ರು ಮಾಡ್ಬೇಕು. ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯ ಏನು? ಒಬ್ಬ ವಿದ್ಯಾರ್ಥಿದು ಜಾಬ್ ಆದ್ರೆ ಅವನ ಮನೆಯಲ್ಲಿ ವಯಸ್ಸಾದ ಅಪ್ಪ ಅಮ್ಮ ಇರ್ತಾರೆ, ಅವ್ರನ್ನ ನೋಡ್ಕೋಬಹುದು, ಅವ್ರು ಸುಖವಾಗಿರ್ತಾರೆ. ಈ ತರ ಯಾರು ಯೋಚನೆ ಮಾಡ್ತಾರೆ?